ವೀಕ್ಷಕರೇ ನಮಸ್ಕಾರ. ನಿಮ್ಮ ತೋಟಕ್ಕೆ ತಂತಿ ಬೇಲಿ ಅಥವಾ ಮೆಶ್ ಹಾಕ್ಸ್ಲಿಕ್ಕೆ ಒಂದು ಒಳ್ಳೆ ಟೀಮ್ನ ಹುಡುಕ್ತಾ ಇದ್ದೀರಾ? ಹಿರಿಯರ ಅನುಭವ ಮತ್ತೆ ಯುವಕರ ಶಕ್ತಿ ಇರುವಂತ ಒಂದು ಒಳ್ಳೆ ಟೀಮ್ ಇಲ್ಲಿ ಇದೆ ನೋಡಿ. ಹೌದು, 10-15 ವರ್ಷ ತಂತಿ ಬೇಲಿ ಮೆಶ್ ಹಾಕಿರುವಂತ ಅನುಭವ ಇರೋ ಈ ಟೀಮಲ್ಲಿ ಹಿರಿಯರು ಕಂಬ ಸೆಲೆಕ್ಟ್ ಮಾಡೋದು, ಗುಂಡಿಗಳನ್ನ ಮಾರ್ಕ್ ಮಾಡೋದು, ಜಮೀನ್ ಮಾರ್ಕ್ ಮಾಡೋ ಕೆಲಸಗಳನ್ನ ಮಾಡಿದ್ರೆ, ಯುವರ ಮಾರ್ಗದರ್ಶನದಲ್ಲಿ ಯುವಕರು ಗುಂಡಿಗಳನ್ನ ತೆಗೆಯೋದು, ಕಂಬಗಳನ್ನ ನೆಡೋದು, ಜೊತೆಗೆ ಮೆಶ್ಗಳನ್ನ ಹಾಕೋದು, ಈ ರೀತಿಯ ಕೆಲಸಗಳನ್ನ ಮಾಡ್ತಾರೆ. ಹಿರಿಯರ ಅನುಭವ ಮತ್ತೆ ಯುವಕರ ಶಕ್ತಿ ಎರಡೂ ಇರೋದ್ರಿಂದ ಕೆಲಸ ಅಚ್ಚುಕಟ್ಟಾಗೂ ಆಗುತ್ತೆ, ಬೇಗ ಕೂಡ ಆಗುತ್ತೆ. ಒಳ್ಳೆ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಾಲ್ಕೈದು ಟೀಮ್ ಇರೋದ್ರಿಂದ ಅಡ್ವಾನ್ಸ್ ಇಸ್ಕೊಂಡು ತಿಂಗಳಂಗಟ್ಟೆ ಕಾಯಿಸಲ್ಲ, ಪಟ್ ಅಂತ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಊಟ, ತಿಂಡಿ, ಓಡಾಟದ ಖರ್ಚೆಲ್ಲ ಅವ್ರದೇ ಇರೋದ್ರಿಂದ ಸಣ್ಣ ತಲೆನೋವು ಕೂಡ ಇರೋದಿಲ್ಲ. ಯಾವಾಗೂ ಅಷ್ಟೇ ತಂತಿ ಬೇಲಿ ಅಥವಾ ಮೆಶ್ನ ಹಾಕ್ಸ್ಬೇಕಿದ್ರೆ ನಾಲ್ಕು ಕಡೆ ನೋಡಿ, ನಾಲ್ಕು ಜನ ಕೇಳಿ ನೀವು ಆ ಒಂದು ಕೆಲಸನ ಮಾಡಬೇಕಿರುತ್ತೆ. ಅವ್ರು ಕೊಡುವಂತಹ ವಾರಂಟಿ ಅಥವಾ ಗ್ಯಾರಂಟಿಗಳು ಅಥವಾ ಅವ್ರ ಯೂಸ್ ಮಾಡುವಂತಹ ಕ್ವಾಲಿಟಿ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಇದ್ರೆ ಮಾತ್ರ ನೀವು ಅವ್ರ ಹತ್ರ ಕೆಲಸ ಮಾಡಬೇಕಿರುತ್ತೆ. ವೀಕ್ಷಕರೇ, ನೀವು ಕರ್ನಾಟಕದ ಯಾವುದೇ ಜಿಲ್ಲೆಯವರಾಗಿದ್ರು ಕೆಳಗಡೆ ಕೊಟ್ಟಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಜಿಲ್ಲೆಯಲ್ಲಿ ಅಕ್ಕಪಕ್ಕದಲ್ಲಿ ಎಲ್ಲಿ ಇವರು ಆಲ್ರೆಡಿ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳ್ತಾರೆ. ನೀವು ಖುದ್ದಾಗಿ ಹೋಗಿ ಅವರ ಕ್ವಾಲಿಟಿ ಮತ್ತೆ ಅವರ ಒಂದು ರೈತರು ಏನು ಎಕ್ಸ್ಪೀರಿಯನ್ಸ್ ಇದೆ ಅದನ್ನ ಕೇಳ್ಕೊಂಡು ಅದಾದ್ಮೇಲೆ ಇವರಿಗೆ ಆರ್ಡರ್ನ ಕೊಡಬಹುದಾಗಿರುತ್ತೆ. ವೀಕ್ಷಕರೇ, ದಯವಿಟ್ಟು ಈ ವಿಡಿಯೋನ ಸಾಕಷ್ಟು ರೈತರ ಗುಂಪುಗಳಲ್ಲಿ ಶೇರ್ ಮಾಡಿ. ಒಳ್ಳೆ ಕೆಲಸಗಾರ ಹುಡುಕಾಟದಲ್ಲಿರುವಂತಹ ರೈತರಿಗೆ ಒಂದಷ್ಟು ಅನುಕೂಲ ಆಗಲಿ.